ಈ ಸಲ ಕಪ್ ನಮ್ದೇ.
ಹೊಸ ಅಧ್ಯಾಯ,
ಹೊಸ ಅಧ್ಯಾಯ ಶುರು. ಹುಲಿ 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 ರಾಜ ಹುಲಿ.
ಹುಲಿ ಯಾವತ್ತೇ ಹುಲಿನೇ.
ಮುದುಕ ಮುದುಕನೇ.
ಈಗ ಒಂದ್ ನಿಮಿಷ.
ಹಾ, ಹೇಳ್ರಿ ಹೇಳ್ರಿ ಹೇಳ್ರಿ.
ಏನಪ್ಪಾ ಅಂತಂದ್ರೆ ಈಗ ಕ್ವಾಲಿಫೈ ಎಂಟ್ರಿ ಆಗಿದಾರ?
ಕ್ವಾಲಿಫೈ ಎಂಟ್ರಿ ಎಲ್ಲ, ಕಪ್ ನಮ್ದೇ. ಯಾ, ಈ ಸಲ ಕಪ್ ನಮ್ದು. Bengaluru. Virat Virat, we love Kohli, we love Kohli. ಹುಲಿ ಹುಲಿ ರಾಜ ಹುಲಿ.
ಒಂಥರ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅಂತಾನೆ ಹೇಳ್ಬೋದು.
ಅದ್ ನಿಜ ನಿಜ ಗುರು, ಸೀರಿಯಸ್ ಆಗಿ ಪ್ರತಿಯೊಂದು ಕ್ಷಣನೂ ನಾವು ಜೀವಿಸಿದ್ದೀರಿ, ನಿಜವಾಗ್ಲೂ ಜೀವಿಸಿದ್ದೀರಿ.
ಖುಷಿ ಆಯ್ತು.
ಈ ಮ್ಯಾಚ್ ಅಂತೂ ಪ್ರತಿಯೊಂದು ಕ್ಷಣನೂ, ಅದ್ ಹೇಳ್ತಾರಲ್ಲ ಬೀಜ ಬಾಯಿಗೆ ಬರುತ್ತೆ ಅಂತ, ಆ ಪ್ರತಿಯೊಂದು ಕ್ಷಣನೂ ನಮ್ಗೆ ಬೀಜ ಬಾಯಿಗೆ ಬರುತ್ತೆ.
ಏನೇ ಬರಲಿ, ಏನೇ ಆಗಲಿ, ನಮ್ಮ team R C B. We believe in R C B.
ಈ ಸಲ ಕಪ್ಪು ಲಾಲಿಪಪ್ಪು C S K, C S K, C S K.
R C B forever. ನಮ್ಮ team R C B. We believe in R C B. ಎಲ್ಲಾ ಬ್ಯಾನರ್ ಏನ್ ನೋಡಿದ್ರಲ್ಲ, ಸೊ ನಮ್ಮ team R C B official ಕಡೆಯಿಂದ ನಾವೇ ಮಾಡಿದ್ದು. ಸೊ ಆಲ್ ಕ್ರೆಡಿಟ್ಸ್ ಗೋಸ್ ನಮ್ಮ ಟೀಮ್ ಮೆಂಬರ್ಸ್. ಒಂದೇ ಒಂದು ಖುಷಿ ಏನಂದ್ರೆ, ಆರ್ ಸಿ ಬಿಗೆ ಒನ್ ಪರ್ಸೆಂಟ್ ಚಾನ್ಸ್ ಅಂತ ಹೇಳಿದ್ರು, ಅದನ್ನ ನಾವು ಪ್ರೂವ್ ಮಾಡಿದೀವಿ. ತಾಳಿದವನು ಬಾಳಿಯಾನು. ಸೊ ಯಾವತ್ತು ಹೋಪ್ಸ್ ಬಿಟ್ಕೊಳಕ್ ಹೋಗ್ಬೇಡಿ.
We believe in R C B.
ಅಷ್ಟೇ. ಏನಂತೀರಾ?
ಓಕೆ.
ಅಷ್ಟೇ.
R C B qualify ಆಯ್ತು ಲಕ್ಕಿಲಿ.
ಹಾ.
ಬಟ್ ಮಹೇಂದ್ರ ಸಿಂಗ್ ಧೋನಿ ಆ ಬಾಲ್ ಅಲ್ಲಿ ಸಿಕ್ಸ್ ಹೊಡೆದಿದ್ರೆ ಆರ್ ಸಿ ಬಿ ಕ್ವಾಲಿಫೈ ಆಗಕ್ ಕೊಡ್ತಿರ್ಲಿಲ್ಲ.
ಓಕೆ, ಇವಾಗ ಫೈನಲ್ ಆಗಿ ಏನ್ ಹೇಳ್ತೀರಾ?
ಎನಿವೇ, ನಮ್ ಕರ್ನಾಟಕ ಕ್ವಾಲಿಫೈ ಆಗಿದೆ, ಲಕ್ಕಿಲಿ ಅನ್ಲಕ್ಕಿಲಿ ಹೆಂಗೋ.
ಅಂದ್ರೆ
ಈ ಸಲ ಕಪ್ ನಮ್ದೇ, ಹೊಸ ಅಧ್ಯಾಯ.
ಅಷ್ಟೇ.
ಈ ಸಲ ಕಪ್ ನಮ್ದೇ.
Thank you bro. Bro bro ಹೇಳಿ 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 ಹೇಳಿ, ಸಿ ಎಸ್ ಕೆ ಇವತ್ತು ಏನ್ ಹೇಳ್ತೀರಾ?
ಯಾವ್ದು ಯಾವ್ದು ಕನ್ನನ್ ದೇವನ್ ಕೀ ಪುಡೆ, ಸಿ ಎಸ್ ಕೆ ಪುಡಿ ಪುಡಿ.
ಸೂಪರ್ ಆಗಿತ್ತು ಸರ್, ಫ್ಯಾಂಟಾಸ್ಟಿಕ್ ಮ್ಯಾಚ್.
ಓಕೆ.
ಈ ಸಲ ಕಪ್ ನಮ್ದೇ.
ಇದು ಹೊಸ ಅಧ್ಯಾಯ ಅಂತೀರಾ ಅಥವಾ ಹೇಗೆ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು ಅಂದ್ರೆ ಈ ಸಲ ಕಪ್ ನಮ್ದೇ.
ಅದು ಸಿ ಎಸ್ ಕೆ ಮೇಲೆ ಹೊಡ್ತಿದ್ದಾರೆ, ಏನ್ ಹೇಳ್ತೀರಾ?
ಬೆಂಕಿ ಚೂರು.
ಅಂಕಲ್ ಮಕ್ಳಿಗ್ ನಾವ್ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
Thank you, thank you. ಹೇಳಿ ಹೇಳಿ ಹೇಳಿ, ಏನ್ ಹೇಳ್ತೀರಾ?
ಬ್ರೋ, ಈ ಸಲ ಕಪ್ ನಮ್ದೇ ಬ್ರೋ.
ನಮ್ದೇ.
ಹೇಳಿ bro, ಹೇಳಿ bro.
ಏನಿಲ್ಲ ಬ್ರೋ.
ಅಷ್ಟೇ ಅಂತೀರಾ?
ಈ ಸಲ ಕಪ್ ನಮ್ದೇ.
Okay. Bro, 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 ಹೇಳಿ.
Thrilling match and R C B finally they make it. And now they will take
Maxwell come back.
Okay.
ಈ ಸಲ ಕಪ್.
ಹೇಳಿ ಹೇಳಿ, ಫುಲ್ ಖುಷಿಯಲ್ಲಿ ಬರ್ತಿದ್ದೀರಾ?
Match R C B.
Super super R C B, R C B qualified for the
ಹೇಳಿ ಹೇಳಿ, ಹೇಗೆ ಫುಲ್ ಖುಷಿಯಲ್ಲಿ ಬರ್ತಿದ್ದೀರಾ? ಹಾ?
ಮ್ಯಾಚ್ ಆಗಿತ್ತು ಇವತ್ತು?
ಸೂಪರ್. ಧೋನಿ ಸಿಕ್ಸ್.
ಸರ್, ಏನ್ ಸರ್?
ಹೇಳಿ ಹೇಳಿ.
ಪರವಾಗಿಲ್ಲ, ಆರ್ ಸಿ ಬಿ ಗೆಲ್ಲಿದ್ರೆ ಏನಿಲ್ಲ, ಪರವಾಗಿಲ್ಲ.
ಓಕೆ, ಇವತ್ತು
ಏನು ಆಗಿಲ್ಲ, ಧೋನಿ ಸಿಕ್ಸ್ ಹೊಡೆದಿದ್ದಾನೆ, ಸಾಕಷ್ಟು. ಅವನ ಆಟ ನೋಡ್ಬೇಕು.
ಧೋನಿ ಒಂದ್ ಸಿಕ್ಸರ್ಗೆ ಸಾಕು.
ಸಾಕು ಆಟ. ಹ್ಯಾಪಿ ಹ್ಯಾಪಿ ಸಾಕು, ಹ್ಯಾಪಿ.
ಓಕೆ ಓಕೆ
ಅದೇ ಹ್ಯಾಪಿ ಇದು ಕುಡೀರಿ ನೀವು, ನೀವು ಕುಡೀರಿ. ಇಲ್ಲ.
ಕಪ್ಪು ಗೆಲ್ಲಿದ್ರೆ ಪರವಾಗಿಲ್ಲ, ಅಂಕಲ್ಗಳ ಮನೆ ಕಳ್ಸಿದೆ ಅದೇ ಕಿಂಗ್ ಕೊಹ್ಲಿ.
ಅಷ್ಟೇ ಅಂತೀರಾ?
ಅಷ್ಟೇ, ಈ ಸಲ ಕಪ್ ನಮ್ದೇ.
ಓಕೆ ಓಕೆ ಸರ್, ಹೇಳಿ.
ಈ ಸಲ ಕಪ್ ನಮ್ದೇ.
ಬ್ರೋ, ಸಿ ಎಸ್ ಕೆ ಹೇಳಿ.
ಗೆದ್ಬಿಟ್ಟು ಆಮೇಲೆ ಹೇಳ್ರಿ.
ಹೇಳಿ ಹೇಳಿ ಸರ್, ಹೇಳಿ.
ಅಂಕಲ್ಸ್ ನ ಹೊಡ್ತೀವಿ ಅಂತ ಹೇಳಿದೀವಿ, ಹೊಡೆದ್ ಹಾಕಿದೀವಿ.
ಅಂದ್ರೆ ಇವತ್ತು ಬನ್ನಿ ಬನ್ನಿ. ಈಗ ಹದಿನೆಂಟು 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 ಸ್ಕೋರ್ ಕೂಡ ಟೂ ಏಟ್ ಏಟಿ ಏಟೀನ್ ಆಗೋಯ್ತು. ಅದ್ರಲ್ಲಿ
ಅದು ಕೊಹ್ಲಿ ಮಿರಾಕಲ್ ಅನ್ಬೇಕು.
ಓಕೆ.
ಇವತ್ತು ಆರ್ ಸಿ ಬಿ ಅಭಿಮಾನಿಗಳು ನೆಮ್ಮದಿಯಿಂದ ನಿದ್ದೆ ಮಾಡ್ತಾರೆ.
ಓಕೆ.
ಅಂಕಲ್ಸ್ ನ ಹೊಡಿತೀವಿ ಸುಬ್ಬಿ ಅಂತ ಹೇಳಿದೀವಿ, ಹೊಡೆದ್ ಹಾಕಿದೀವಿ. ಈ ಸಲ ಕಪ್ ನಮ್ದು.
ಹೇಗಿತ್ತು ಮ್ಯಾಚ್?
ಸಕ್ಕತ್ತಾಗಿತ್ತು ಮ್ಯಾಚ್ ಒಳಗಡೆ.
ಫೈನಲ್ ಆಗಿ ಕ್ವಾಲಿಫೈ ಗೆ ಕಾಲಿಟ್ಟಿದ್ದಾರೆ ಆರ್ ಸಿ ಬಿ, ಏನ್ ಹೇಳ್ತೀರಾ?
Definitely six in row, three more to go. Cup ಎತ್ಕೊಂಡೇ ಹೋಗೋದು ಈ ಸತಿ, ಹಂಡ್ರೆಡ್ ಪರ್ಸೆಂಟ್ ಶೂರ್.
ಓಕೆ.
ಸಾಧ್ಯ. ಈ ಸಲ ಕಪ್ ನಮ್ದೇ. ಅಂಕಲ್ ಮಕ್ಳಿಗೆ ಹೇಳಾಗೆಲ್ಲ ಒಂದೇ, ಈ ಸಲ ಕಪ್ ನಮ್ದೇ.
ಬನ್ನಿ ಬ್ರೋ. ಸರ್, ಹೇಗಿತ್ತು ಮ್ಯಾಚ್ ಇವತ್ತು?
ಮ್ಯಾಚ್ ತುಂಬಾ ಚೆನ್ನಾಗಿತ್ತು, but C S K win ಮಾಡಿದ್ರೆ ಎಕ್ಸ್ಪೆಕ್ಟ್ ಮಾಡಿದೀವಿ. ಲಾಸ್ಟ್ ಧೋನಿ ಮತ್ತೆ ಜಡೇಜಾ ಬಂದ್ರಾಗ ಸೀನಿಯರ್ ಪ್ಲೇಯರ್ಸ್ ಮುಗಿಸ್ಕೊಡ್ತಾರೆ ಅಂತ ನೋಡಿದೀವಿ, ಬಟ್ ಆಗಿಲ್ಲ.
ಅಂದ್ರೆ ಈ ಸರಿ ಏನೋ ಧೋನಿ ಏನೋ ಲಾಸ್ಟ್ ಅಂತ ಹೇಳ್ತಿದ್ದಾರೆ, ಅದು ಬೆಂಗಳೂರಲ್ಲಿ ಲಾಸ್ಟ್ ಮಾಡ್ತಾರಾ ಅಥವಾ ಹೇಗೆ ಅಂತ?
ಅದೇ ಅದೇ ಅಲ್ಲಿ ಕಾಲ್ ಕ್ವಾಲಿಫೈ ಆಗಿ ಕ್ವಾಲಿಫೈ ಟು ಚೆನ್ನೈಯಲ್ಲಿ ಆಡೋದೇ ಸ್ಕ್ರಿಪ್ಟ್, ಬಟ್ ಸ್ಕ್ರಿಪ್ಟ್ ಹೋಗಿದೆ ಇವತ್ತು.
ಅಂದ್ರೆ ಇದೆಲ್ಲ ಸ್ಕ್ರಿಪ್ಟ್ ಮೇಲೆ ಇತ್ತು ಅಂತ ಹೇಳ್ತೀರಾ ಅಥವಾ ಹೇಗೆ?
ಹೌದು, ಲಾಸ್ಟ್ ಲಾಸ್ಟ್ ಓವರ್ ಅಲ್ಲಿ ಒಂದ್ ಸಿಕ್ಸ್ ಆದ್ಮೇಲೆ ಸೆಕೆಂಡ್ ವಿಕೆಟ್ ಆಗಿದೆ ಅಲ್ಲ, ಸೊ ಅದು ಅನ್ಎಕ್ಸ್ಪೆಕ್ಟೆಡ್.
ಅಂದ್ರೆ ಈಗ ಆರ್ ಸಿ ಬಿ ಬಂದ್ಬಿಟ್ಟು ಫಸ್ಟ್ ಅಲ್ಲಿ ಫುಲ್ ಸೋತ್ಕೊಂಡ್ಬಂದು ಈಗ ಕಂಟಿನ್ಯೂ ಆಗಿ ಆ, ಒಂದು ಏನ್ ಗೆಲ್ ಗೆಲ್ತಿದ್ದಾರೆ ಅದ್ರ ನೋಡ್ಬಿಟ್ಟು ಏನ್ ಹೇಳ್ತೀರಾ?
ಹೌದು. Congratulations, that is the only thing I want to say. Congratulations R C B, good luck. ಈ ಸಲ ಕಪ್ಪು ನಿಮ್ಗೆ.
Thank you sir. Sir, ಹೇಗಿತ್ತು ಮ್ಯಾಚ್?
Wonderful, wonderful.
Ma'am, ಹೇಳ್ತೀರಾ?
Best match.
Super ಆಗಿತ್ತು ಮ್ಯಾಚ್.
ನಮ್ಮ ವಿರಾಟ್ ಕೊಹ್ಲಿ ಬಾಸ್ಗೆ ಇವತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಚಾಲೆಂಜ್ ಮಾಡಿದ್ರು.
ಇದೇನೋ ಅಂತಿದ್ರಲ್ಲ, ಹೊಸದೇ ಹೊಸದೇ, ಇದು ಹೊಸದೇ ಅಂದ್ರೆ
ಸರಿ, ಕಪ್ ನಮ್ದೇ.
ಓಕೆ ಓಕೆ ಹೇಗಿತ್ತು ಮ್ಯಾಚ್?
ನೈಸ್.
ಚೆನ್ನಾಗಿಲ್ಲ?
ಇಲ್ಲ ಇಲ್ಲ, ಜಾಸ್ತಿ ಸತಿ ಬಂದಿದ್ದೀವಿ. ಕ್ವಾಲಿಫೈ ಆಗಿದ್ದು ತುಂಬಾ ಖುಷಿ ಆಯ್ತು. We are very proud to be R C B Ns. R C B forever.
Ma'am, ಹೇಗಿತ್ತು? How is match?
Very nice match.
ಇಲ್ಲ. ಹಾ, ಹೇಗೆ?
ಸೋತಿದ್ರಲ್ಲ, ಸತ್ತಿದ್ರು never for R C B.
Thank you.
Uncle ಗಳನ್ನ ಹೊಡಿತೀವಿ ಸುಬ್ಬಿ, ಆದ್ರೆ ಹೊಡೆದಿದೀವಿ ಇವತ್ತು.
ಮ್ಯಾಚ್.
ಯಾವ ಟಿವಿ ಇದು?
Amith Adda ಅಂತ ಯೂಟ್ಯೂಬ್ ಚಾನಲ್.
ಬಾರಿ ಚೆನ್ನಾಗಿತ್ತು, ರೋಮಾಂಚನ ಆಗಿತ್ತು. ಮ್ಯಾಚ್ ಅಂದ್ರೆ ಇದೇ ತರ ಇರ್ಬೇಕು. ಲಾಸ್ಟ್ ಬಾಲ್ ತನಕನು ಯಾರ್ ಪಂದ್ಯ ಯಾರು ಗೆಲ್ತಾರೆ ಅಂತ ಗೊತ್ತಾಗ್ಬಾರ್ದು, ಲಾಸ್ಟ್ ಮಿನಿಟ್ ಅಲ್ಲೇ ಗೊತ್ತಾಗ್ಬೇಕು. Really great.
Super.
Sir, ಹೇಗಿತ್ತು ಮ್ಯಾಚ್?
R C B.
ಸರ್, ಹೇಗಿತ್ತು match?
Great experience, qualified. All the best for R C B to the next of the series.
Okay ma'am.
Yeah, very happy. ಏನು ಸೆವೆನ್ ಮ್ಯಾಚಸ್ ಕಂಟಿನ್ಯೂಸ್ ಆಗಿ ಸೋತ್ಬಿಟ್ಟು ಮತ್ತೆ ಗೆದ್ದಿರೋದು.
Okay.
And the comeback should be better and yeah, wish all the best R C B to win the cup.
Match ಹೇಗಿತ್ತು?
So damn fast.
Match sir, ಹೇಗಿತ್ತು? ಸರ್, ಹೇಗಿತ್ತು ಹೇಗಿತ್ತು ಮ್ಯಾಚ್?
ಸೂಪರ್.
ಬ್ರೋ, ಹೇಗಿತ್ತು match?
Very good match.
Match ಹೇಗಿತ್ತು?
ಬೇಡ ಬೇಡ.
ಹಾ, bro,
super. ಈ ಸಲ ಕಪ್ ನಮ್ದೇ.
ಚೆನ್ನಾಗಿತ್ತು ಸರ್. ಮ್ಯಾಚ್ ಎಲ್ಲ ಹೇಗಿತ್ತು? ಹೇಗಿತ್ತು ಮ್ಯಾಚ್?
ಹೇಗಿತ್ತು?
ಬಿಸಿಲು ಪೋಡು, ಚೆನ್ನೈ ಮನೆಗೆ ಓಡು.
ಎಲ್ಲ ನೋಡ್ರಿ, ಒಂದ್ ಸಾಂಗ್ ಬರುತ್ತೆ, ಯೆಲ್ಲೋ ಕಲರ್ ನೋಡ್ರಿ, ಯೆಲ್ಲೋ ಕಲರ್ ಏನೋ ಕಲರ್ ಅಂತಾರೆ, ಉಷ್ಣ ಕಲರ್ ಅದು. ಅವ್ರು ನೋಡಿ, ಒಂದ್ ಸಾಂಗ್ ಬರುತ್ತೆ, ಯಾವ್ದು ಹೇಳಿ? ಅಯ್ಯೋ ದೇವರೇ ನೀವು ಇದ್ದರೆ ಇಂಥ ಶಾಪ ಪಾಪಿಗೂ ಕೊಡಬೇ. ಏನ್ ಹೇಳೋಣ, ರೆಡ್ಡಿಸ್ ಯಾವತ್ತು ಡೇಂಜರ್ ಅಂತಾರೆ. ಮನ್ R C B, R C B, R C B, R C B, R C B. C S K ಅವ್ರಿಗೊಂದ್ ಮಾತು, ಸಿ ಎಸ್ ಕೆ ಅವ್ರೆ ಮಲ್ಲಿಗೆ ಮನೆಗೆ ಹೋಗಿ ಮೇಲಾಗಿ ನಾವು ಹೋಗ್ತೀವಿ. R C B, R C B, R C B.
Match ಬಗ್ಗೆ
ಮ್ಯಾಚ್ ಹೆಂಗಿತ್ತು? ಸೂಪರ್ ಆಗಿತ್ತಾ?
ಬರೀ ವಿನ್ನಲ್ಲ ವಿನ್ನಲ್ಲ bro.
Thank you, thank you bro.
Super ಆಗಿತ್ತು ಮ್ಯಾಚ್, ಸಖತ್ತಾಗಿತ್ತು.
ಈಗ ನೆಕ್ಸ್ಟ್
ತುಂಬಾ ಎಂಜಾಯ್ ಮಾಡಿದ್ವಿ. ಹಾ.
ಓಕೆ.
ಪ್ಲೇ ಆಫ್ ಖಂಡಿತ ಹೋಗಿದೆ. ಮತ್ತೆ ನೆಕ್ಸ್ಟ್ ಫುಲ್ ಕಾನ್ಫಿಡೆಂಟ್ ಫುಲ್ ಕಾನ್ಫಿಡೆಂಟ್ ಇದೆ, ಕಪ್ ಹೊಡಿತಾರೆ. ಹಾ.
Thank you. ನಿಮ್ಮ ಹೆಸರು?
ನಮ್ಮ ಹೆಸರು ದೇವಾಂಶ್.
ಓಕೆ, ಇವತ್ತು ಮ್ಯಾಚ್ ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಓಕೆ, ಈಗ ಆರ್ ಸಿ ಬಿ ವಿನ್ ಆಯ್ತು, ಖುಷಿ ಆಯ್ತಾ ಏನು?
ಖುಷಿ ಆಯ್ತು.
ಖುಷಿ ಆಯ್ತಾ? ನೆಕ್ಸ್ಟ್ ವಿನ್ ಆಗುತ್ತಾ? ಈ ಸಲ ಕಪ್ ನಮ್ದೇನಾ? ಹಾ? ಹೇಳು, ಜೈ ಆರ್ ಸಿ ಬಿ ಅಂತ ಜೋರಾಗಿ
ಜೈ.
ಹೇಳು.
ಈ ಸಲ ಕಪ್ ನಮ್ದು.
Thank you. ಹೇಳಿ ಬ್ರೋ, ಹೇಗಿತ್ತು match?
Match was very super.
Okay.
ಇನ್ನು ಎರಡು ಮ್ಯಾಚ್ ಇದೆ, ಅದನ್ನು ಗೆಲ್ತೀವಿ. ಫೈನಲ್ಸ್ ನಾವೇ, ಕಪ್ಪು ನಮ್ದೇ. ಅಂಡ್ ಅದೇ ರೀತಿ ನಾವು ಎಂ ಎಸ್ ಗೆ ಬಹಳ ಮಿಸ್ ಮಾಡ್ಕೋತೀವಿ. Mahendra Singh Dhoni, I think it was the last game, but we are going to miss him very much.
Thank you.
Love you M S and Virat Kohli, rock on.
ಹೇಳಿ.
ಬ್ರೋ, ಹೇಗಿದ್ರು ನಮ್ ಧೋನಿ ಧೋನಿಗೇನೆ. Dhoni support because he's a senior, ಓಕೆನಾ? ಅದು ಏನಂದ್ರೆ ನಮ್ದು ಇದು ಮ್ಯಾಕ್ಸ್ ಏನೋ ಆಗಿದೆ. ಆಕ್ಚುಲಿ ಆನ್ಲೈನ್ ಅಲ್ಲಿ ನೋಡುವಾಗ ಟೆನ್ ಬಾಲ್ಸ್ ಟೂ ರನ್ಸ್ ಇತ್ತು. ಅವ್ರು ಹೆಂಗೆ ಟ್ವೆಂಟಿ ಸೆವೆನ್ ರನ್ಸ್ ಇದ್ರು? ಅದೇ ನಮ್ದು ಕ್ವಶನ್ಸ್. ಅದು ನೀವು ಫೀಡ್ಬ್ಯಾಕ್ ಎತ್ಕೊಳ್ಬೇಕು.
Okay.
ಯಾರು ಯಾರಾದ್ರೂ ನೋಡಿದ್ರು ಅದು ಫೀಡ್ಬ್ಯಾಕ್ ನಮ್ಗೆ ಬರ್ಬೇಕು. ಆನ್ಲೈನ್ ಇದೆಲ್ಲ ನೋಡಿ.
ಮ್ಯಾಮ್, ಹೇಗಿತ್ತು ಮ್ಯಾಚ್ ಇವತ್ತು?
Super, fantastic.
Super.
Ma'am, ಹೇಗಿತ್ತು ಮ್ಯಾಚ್?
ಸೂಪರ್ ಆಗಿತ್ತು, ತುಂಬಾ ಎಕ್ಸೈಟಿಂಗ್ ಆಗಿತ್ತು.
ನೆಕ್ಸ್ಟ್ ಏನಾದ್ರು ಪಕ್ಕ ಕಪ್ ನಮ್ದೇ ಅಂತಾರೆ ಈ ಸರಿ?
ಮೇ ಬಿ ನಮ್ I hope ನಮ್ದೇ ಆಗ್ಬೇಕು ಅಂತ.
ಆಗ್ಬೇಕು ಅಂತ.
ಫಿಮೇಲ್ಸ್ದು ಆಗಿದೆ, ನಮ್ದು ಆಗ್ಬೇಕು ಅಂತ.
Okay.
ಇವಾಗ ಮೇಲ್ಸ್ದು ಆಗ್ಲಿ ಅಂತ.
ಅಂದ್ರೆ ಈಗ ಸಿ ಎಸ್ ಕೆ ಇವತ್ತು ಧೋನಿ ಅವ್ರದ್ದು ಲಾಸ್ಟ್ ಆಯ್ತು, ಏನ್ ಹೇಳ್ತೀರಾ?
ಅದು ಒಂದ್ ಸ್ವಲ್ಪ ಬೇಜಾರಾಗತ್ತೆ, ಬಟ್ ಏನ್ ಮಾಡಕ್ ಆಗಲ್ಲ.
Thank you ma'am. ಬನ್ನಿ ಬ್ರೋ. ಹೇಳಿ ಹೇಳಿ ಹೇಳಿ. ಇವತ್ತು
ಹೇಳಿ ಸರ್.
ಬ್ರೋ, ಇವತ್ತು ಮ್ಯಾಚ್ ಹೇಗಿತ್ತು?
ಸೂಪರ್ ಆಗಿತ್ತು, ತುಂಬಾ ಖುಷಿ ಆಯ್ತು. ಎಷ್ಟೋ ದಿನದ ಕನ್ಸು ನನ್ಸಾಗಿದೆ ಇವತ್ತು. ಕಪ್ ಹೊಡೆದಷ್ಟೇ ಖುಷಿ ಆಯ್ತು, ಕಪ್ ಗೆದ್ದಷ್ಟೇ ಖುಷಿ ಆಯ್ತು.
ಅಂದ್ರೆ ಇವತ್ತೇನಪ್ಪ ಅಂದ್ರೆ ಸಿ ಎಸ್ ಕೆ ಮತ್ತೆ ಆರ್ ಸಿ ಬಿ ಒಂಥರ ಫೈನಲ್ ಮ್ಯಾಚ್ ಇತ್ತಂದ್ರೆ ಹೇಳ್ಬೋದು. ಹಾಗಾಗಿ ಎಲ್ಲರಿಗೂ ಒಂದು ಖುಷಿ ಕೊಟ್ಟಿದೆ. ನೆಕ್ಸ್ಟ್ ಏನಾದ್ರು ಕಪ್ ಹೊಡಿತಾರ ಅಂತ ಫೈನಲ್?
ಹಂಡ್ರೆಡ್ ಪರ್ಸೆಂಟ್ ಇವತ್ತು ನಾವು ಗೆದ್ದಿದೀವಿ ಅಂದ್ರೆ ಈ ಸಲ ಕಪ್ ನಮ್ದೇ ಫಿಕ್ಸ್ ಇದೆ, ಗೆಲ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ.
ಅಂದ್ರೆ ಈಗ ನೆಕ್ಸ್ಟ್ ಆರ್ ಸಿ ಬಿ ತರ ಟಫ್ ಟೀಮ್ ಯಾವ್ದಿಲ್ಲ ಅಂತೀರಾ?
ಇದೆ, ಟಫ್ ಇದೆ, ಬಟ್ ನಾವು we are more tough, toughest ನಾವು.
Thank you. Thank you. Match ಇವತ್ತು ಮ್ಯಾಚ್
ತುಂಬಾ ಸೂಪರ್ ಆಗಿತ್ತು.
Okay.
See, with lot of difficulty we have come. We both are doctors. Doctor Praveen Khan, Doctor Shailesh from Ranebennur. We have paid so much for the ticket. We enjoyed. We cannot get such a match in, in uh, near future. We enjoyed.
Historic win ಇದು, Historic win.
See, Dhoni's wicket was so important. If it had gone for sixer.
Okay, ಈಗ ನೆಕ್ಸ್ಟ್ ಪಕ್ಕ ಫೈನಲ್ ಅಲ್ಲಿ ವಿನ್ ಆಗ್ತಾರ ಅಂದ್ರೆ ಏನು?
ಆಗತ್ತನ್ನೋ ಭರವಸೆ ಬಹಳ ಇದೆ.
ಅದು ಒಂದು ಹೇಗೆ ಹೋಗ್ತಾ ಇದೆ ನೋಡಿದ್ರಲ್ಲ, ಯಾರು ಅಡ್ ಬರಕ್ ಸಾಧ್ಯ ಇಲ್ಲ. ಮ್ಯಾಕ್ಸ್ವೆಲ್ ವಾಪಸ್ ಔಟ್ ಆಫ್ ಫಾರ್, ಮ್ಯಾಕ್ಸ್ವೆಲ್ ವಾಪಸ್ ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲಿಯೂ ಶೈನ್.
ಇದು ಒಂಥರ- ಇದು ಒಂಥರ
ಎಲ್ಲಾರು ಶೈನಿಂಗ್ ಶೈನಿಂಗ್. ನಮ್ದೇ ಕಪ್ಪು, ಆರ್ ಸಿ ಬಿ ಕಪ್ಪು, ನಮ್ದೇ ಕಪ್ಪು.
ಇದು ಒಂಥರ ವನವಾಸದಿಂದ ಹೊರಗ್ ಬಿದ್ದಂಗ, ನಾವು ಯಾ- ವನವಾಸದಿಂದ ಬಂದು ಹೊರಗ್ ಬಂದು ಗೆದ್ದಂಗ. ಈಗ ಹೆಂಗೆ ಅರ್ಜುನ ಅವರೆಲ್ಲ ಬಂದ್ರು, ಬ- ಯುಧಿಷ್ಠಿರೆಲ್ಲ ಬಂದ್ರಲ್ಲ, ಈಗ ಕೃಷ್ಣ ಗೆಲ್ಲಿಸಿದ್ದಾನೆ. ಈಗ ನಾವು
First time R C B will be the champion.
Thank you, thank you.
After a long time, this is the strongest comeback from R C B.
ಒಂದ್ ಸೆಕೆಂಡ್, ಈ ಕಡೆ ಬನ್ನಿ, ಅದು ಬೆಳಕು.
ಕೊಡಿ bro.
Strongest comeback from R C B, bro.
ಕೊಡಿ Bro.
Comeback ಯಾವ್ದು ಇಲ್ಲ, ಯಾವ ಟೀಮ್ದು ಇಲ್ಲ.
ನಮ್ಮ ಊರು, ನಮ್ಮ ಆರ್ ಸಿ ಬಿ. ಇಲ್ಲಿ ಬಂದು ಯಾರು ಏನು ಕುತ್ಕೊಳಕ್ಕಾಗಲ್ಲ ಬ್ರೋ. ಮನೆಗೆ ಹೋಗು bro. Bro, go home and sleep.
ಅಂದ್ರೆ ಈಗ
This is not the right place for you. Go home and sleep.
C S K ಈಗ
C S K K whistle ಪೋಡು, ತಿಕ್ಕಾ ಮುಚ್ಕೊಂಡ್ ಮನೆಗೆ ಹೋಗು. Tell tell tell, C S K K whistle ಪೋಡು.
Okay.
ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ನಾವ್ ಎಕ್ಸ್ಪೆಕ್ಟೇ ಮಾಡಿಲ್ಲ ಇವತ್ತು ಗೆಲ್ಲುತ್ತೆ ಅಂತ. ತುಂಬಾ ಚೆನ್ನಾಗಿತ್ತು. ಬಾಲಯ್ಯ ಕೊಡ್ತೆ ದಬಿಡಿ ದಿಬಿಡೆ. ಈ ಸಲ ಕಪ್ ನಮ್ದೇ.
ನಾವು ಆಂಧ್ರನಿಂದ ಬಂದದ್ದು, ಹಿಂದೂಪುರ. ಈ ಸಲ ಕಪ್ ನಮ್ದೇ. Well played match.
Thank you.
Whistle ಪೋಡು, ಮೈ ಮುಚ್ಕೊಂಡ್ ಮನೆಗೆ ಹೋಗು.
ಹಂಗೆಲ್ಲ ಇಲ್ಲ, ಯಾರು ಚೆನ್ನಾಗ್ ಆಡಿದ್ರು ಅವ್ರು ಗೆದ್ರು ಅಷ್ಟೇ. ಎಂಜಾಯ್ ಮಾಡಿ ಮ್ಯಾಚ್ ನ ಅಷ್ಟೇ.
ಹೇಳಿ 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 ಬ್ರೋ, ಹೇಗಿತ್ತು match?
Match very good, very good match. Virat Kohli sexy.
Happy retirement Dhoni uncle.
ಈ ಸಲ ಕಪ್ ನಮ್
ಗ್ಯಾರಂಟಿ ನೋಡೋಣ, ಆರ್ ಸಿ ಬಿ ಅಂತ ಈ ವರ್ಷ ಗೆಲ್ಲಲ್ಲ.
C S K
ಈ ಸಲ ಕಪ್ ನಮ್ದೆ, ಆರ್ ಸಿ ಬಿ
ನಮ್ದೇ. C S K farewell. Dhoni now farming, farming, Dhoni farming.
Dhoni bye bye.
R C B ಹೊಸ ಅಧ್ಯಾಯ.
ಆರ್ ಸಿ ಬಿ ಈ ಸಲ ಕಪ್ಪು ನಮ್ದೇ.
ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂದ್ರೆ ಇದು. ಎಲ್ರು ಅನ್ಕೊಂಡಿದ್ರು, ಎಲ್ಲ ಟೂರ್ನಮೆಂಟ್ ಇಂದಾನೆ ಔಟ್ ಅನ್ಕೊಂಡಿದ್ರು, ಆದ್ರೆ ಹೆಂಗೆ ನಾವು ಬಂದಿದ್ದು. ಇದು ಕೊಹ್ಲಿಯ ಆರ್ ಸಿ ಬಿ ಹೊಸ ಅಧ್ಯಾಯ. ಕಣ್ಣನ್ ಟೀಮ್ ದೇಪುಡಿ, ಸಿ ಎಸ್ ಕೆ ಮನೆಗ್ ನಡಿ. ಇದು ಸಿ ಎಸ್ ಕೆ.
ಕರ್ಮ ಬಿಟ್ಟು ಕೊಹ್ಲಿ ಬಿಡಲ್ಲ. ಈ ಸಲ ಕಪ್ ನಮ್ದೇ.
ಗುರು, ಈ ಸಲ ಪಕ್ಕ ಹೊಡೆದೇ ಹೊಡಿತೀವಿ ಕಪ್ಪು, ನೋಡ್ತಾ ಇರ್ರಿ. ಇನ್ನು ಮ್ಯಾಚ್
ಚೆನ್ನೈ ಟಿಕೆಟ್ ರಿಸರ್ವ್ ಆಗಿದೆ, ಎಲ್ಲ ಮನೆಗೆ ಹೋಗ್ಬೋದು.
ಇನ್ನು ಮ್ಯಾಚ್ ಮುಗ್ದಿಲ್ಲ.
ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಹೇಳ್ರಿ, ರೈಲ್ವೆ ಸ್ಟೇಷನ್ ಇದೆ, ಬಸ್ ಸ್ಟಾಪ್ ಇದೆ, ಮಲ್ಕೊಂಡೋಗಿ.
ಇನ್ನು ಮ್ಯಾಚ್ ಮುಗ್ದಿಲ್ಲ, ಇನ್ನು ಮೂರ್ ಮ್ಯಾಚ್ ಇದೆ. ಆರ್ ಸಿ ಬಿ ಟೀಮ್ಗೆ ಆಲ್ the best ಹೇಳ್ತೀನಿ. ಇದು ಇನ್ನು ಮ್ಯಾಚ್ ಮುಗ್ದಿಲ್ಲ. ಈ ಸಲಿ ಕಪ್ಪು ಗೆದ್ಕೊಂಡೇ ಬರ್ಬೇಕಂತ ಹೇಳಿ.
ಜೈ ಕನ್ನಡ.
R C B, Kohli the best.
King Kohli ಅಂತ ಸುಮ್ನೆ ಹೇಳಿ, ಇದು ಹೊಸ ಅಧ್ಯಾಯ ಶುರು.
ಮಾತಾಡ್ತೀರಾ ಸರ್? ಹೇಳಿ ಸರ್.
ಸರ್, ಎಲ್ಲಾರು ಮುಂದಿನ ಸಲ ಕಪ್ಪು ನಮ್ದು ಅನ್ಕೊಂಡಿದ್ರು. ಇದಿನ್ನು ಸ್ಟಿಲ್ not out. ನಾವು ಈ ಸಲ ಕಪ್ಪು ನಮ್ದೇ.
ಓಕೆ.
ಹಾ, ಈ ಸಲ ಕಪ್ ನಮ್ದೆ, ನಮ್ದು ನಮ್ದೆ.
ಇವತ್ತು ಧೋನಿ ಅವ್ರದ್ದು ಲಾಸ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದು.
ಆಗಲ್ಲ ಅಂತ ಅನ್ಸುತ್ತೆ. ಅವ್ರದ್ದು ಲಾಸ್ಟ್ ಮ್ಯಾಚ್ ಅಲ್ಲಿ ಚೇಪಕಲ್ಲಿ ಆಡ್ತಾರೆ ಅಂತ ಹೇಳಿದಾರಲ್ಲ, ಸೊ ಮೋಸ್ಟ್ಲಿ not.
ಅಂದ್ರೆ ಈಗ ಇವತ್ತು ಮ್ಯಾಚ್ ತುಂಬಾ ರೋಚಕವಾಗಿತ್ತು ಅಂತ ಹೇಳ್ಬೋದು.
ಸಖತ್ತಾಗಿತ್ತು ಅವ್ರದ್ದು ಮ್ಯಾಚ್, ಚೆನ್ನಾಗಿತ್ತು. I think Rachin Ravindra wicket ಸಿಕ್ಕಿದ್ ನಮ್ಗೆ turning point. I think that was the best part of the match, yeah.
ಸಖತ್ತಾಗಿತ್ತು match.
Ma'am, ಹೇಗಿತ್ತು ಮ್ಯಾಚ್ ಹೇಳ್ತೀರಾ?
Very happy, satisfied match.
Okay bro, ನಿಮ್ಗೆ?
Already we will win this.
ಹಾ, ಇದು ಮ್ಯಾಚ್ ಹೇಗಿತ್ತು ಇವತ್ತು?
Super, super.
Super.
We love R C B. We love R C B.
Okay, next cup ಹೊಡಿತಾರ ಅಂತೀರಾ?
Yes.
Thank you. ಹೇಳಿ.
ಜೈ ಆರ್ ಸಿ ಬಿ.
ಅಷ್ಟೇ ಅಂತೀರಾ?
ಅಷ್ಟೇ, ಜೈ ಆರ್ ಸಿ. ಈ ಸಲ ಕಪ್ ನಮ್ದೇ. ಟೆಂತ್ ಪ್ಲೇಸ್ ಲೇ ಕ್ವಾಲಿಫೈಯರ್, ಫಕಿಂಗ್ ಕ್ವಾಲಿಫೈಯರ್. ಈ ಸಲ ಕಪ್ ನಮ್ದೇ. ಅಷ್ಟೇ, ಜೈ.
ಮ್ಯಾಚ್ ಹೇಗಿತ್ತು?
ಮ್ಯಾಚ್ ತುಂಬಾ ಚೆನ್ನಾಗಿತ್ತು. ಒಂದೇ ಒಂದ್ ಮಾತು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ, ಬ್ರೈನ್ ಅಲ್ಲಿ ತಿಳ್ಕೊಳ್ರಿ. ಆ, ಬೆಂಗಳೂರು ನಮ್ದು, ಸಿ ಎಸ್ ಕೆ ನಿಮ್ದು, ರಾಜಸ್ಥಾನ್ ಅವ್ರದ್ದು, ಗುಜರಾತ್ ಇವ್ರದ್ದು ಅಂತ ಬಾರ್ಡರ್ ಹಾಕೋ ನಾಯಿಗಳೆಲ್ಲ, any time any line, R C B forever ಅಷ್ಟೇ. ಅರ್ಥ ಆಯ್ತಾ? ಗೊತ್ತಾಯ್ತಾ? ಅಷ್ಟೇ ತಿಳ್ಕೊ.
ಮಾತಾಡ್ತೀರಾ?
ಕನ್ನನ್ ದೇವನ್ ಟೀ ಪುಡಿ, ನಮ್ಮ ಸಿ ಎಸ್ ಕೆ ಪುಡಿ ಪುಡಿ. ಅಂಕಲ್ ಮಕ್ಳಿಗೆಲ್ಲ ಹೇಳೋದೊಂದೇ, ಬರ್ನಾಲ್ ನಮ್ದೇ, ಬರ್ನಾಲ್ ಹಚ್ಕೊಬೇಕು, ಮುಚ್ಕೊಂಡು ಚೆನ್ನೈಗೆ ಬಸ್ಸಲ್ಲಿ ಹೋಗ್ಬೇಕು. ಆರ್ ಸಿ ಬಿನೇ ಏನೋ ಆರ್ ಸಿ
ಮೋದಿಗೆ ರಿಟೈರ್ಮೆಂಟ್ ಆಗೋದು ಇದೆಲ್ಲ ಬೇಕಾಗಿದ್ಯಾ?
ಏನ್ ವಯಸ್ಸು, ಏನ್ ಗುರು?
ಕಾವೇರಿನೂ ನಮ್ದು, ಈ ಸಲ ಕಪ್ಪು ನಮ್ದು, ಈ ಸಲ ಕಪ್ ನಮ್ದೇ. ಆರ್ ಸಿ ಬಿಗೆ ಜೈ. For the reason, get out from the season.
Cup ನಮ್ದು, ಚಪ್ಪು.
East or West, R C B is the best. East or West, R C B is the best.
ನೋಡಿ ಅಂಕಲ್ ಮಕ್ಳೆಲ್ಲ ಬಂದ್ರ ಮ್ಯಾಚ್ ನೋಡಿದ್ರ ಹೋಗ್ಬೇಕು. ಬಂದು ಇಂಟರ್ವ್ಯೂ ಎಲ್ಲ ಕೊಟ್ರೆ ನಾವು ಬರ್ನಾಲ್ ಕೊಡ್ತೀರಿ, ಬರ್ನಾಲ್ ಹಚ್ಕೊಬೇಕು, ತಿಕಾ ಮುಚ್ಕೊಂಡು ಚೆನ್ನೈಗೆ ಹೋಗ್ಬೇಕು.
ಇದು ಬ್ರೋ, ಇದೆಲ್ಲ ಬೇಕಾಗಿತ್ತ ಅವ್ರಿಗೆ? ಏನಕ್ಕೆ ಬರ್ಬೇಕು?
ಅಂಕಲ್ ಮಕ್ಳು ನೋಡಿ ಅಲ್ಲಿ ಬ್ರೋ, ಅಂಕಲ್ ಮಕ್ ಕ್ಯಾಮ್ರಾ ಸ್ವಲ್ಪ ಅವರೇ ಅಂಕಲ್ ಮಕ್ಳು ನೋಡ್ಕೊಳ್ಳಿ.
ಒಂದು ಒಂದು ಬರ್ನಾಲ್ ಹಾಕಿ ಮನೆಗೆ ನಡೀತಾ ಇರಿ.
ಬ್ರೋ ಬ್ರೋ Bro, C S K fans ಗೆಲ್ಲ ಹೇಳೋದೊಂದೇ, ಬೆಳಗ್ಗೆ six o'clock Lalbagh Express ಇದೆ, ಅದ್ಬಿಟ್ ಮನೆಗ್ ನಡೀತಾ ಇರ್ಬೇಕಪ್ಪ.
ಒಂದೇ ಈ ಸಲ ಕಪ್ ಹೊಡ್ದಿಲ್ಲ ಅಂದ್ರೆ ಪರವಾಗಿಲ್ಲ, ಈ ಸಿ ಎಸ್ ಕೆ ಫ್ಯೂಚರ್ ನನ್ ಮಕ್ಕಳನ್ನ ಹೊಡೆದಿದ್ ಸಾಕು, ಮನ್ಸ್ ಖುಷಿ ಆಯ್ತು.
ಬ್ರೋ ನಮ್ಗೆ ಕಪ್ಪು ಬೇಡ ಬ್ರೋ, ಸಿ ಎಸ್ ಕೆ ಗೆ ನಾಯಿ ಹೊಡ್ದಂಗ್ ಹೊಡ್ದ್ರ ಮನ್ಸು ತೃಪ್ತಿಯಾಗಿ ಸಾಕು ಬ್ರೋ.
ಅವನು ಅಮ್ಮ ಸೂಳೆ ಮಗ. ಏ ನೋಡಗ್ರು ಹಂಗ್ಯಾಕು ಅವ್ನು ಯಾರೋ ಅವನು ನಮ್ಮ ಚಪ್ಪಲಿ ಸೈಜ್ ಅಲ್ಲಿ ಅವನು ಮನ್ಕೆ ವಿರಾಟ್ ಕೊಹ್ಲಿ ಬಗ್ಗೆ ಏನಾರ ಮಾತಾಡಿದಾಳೆ. ಆ ಸೂಳೆ ಮಗ ಇವತ್ತು ಬಂದೇ ಇದ್ರೆ ಕೈದು ಕೈದು ತಿಂಗಳು
ಅವ್ರ ಅಮ್ಮನ್ಗೆ
ನಮ್ಮ ಹುಚ್ಚುಚ್ಚೆ ಕರೀದ ಅವ್ರ ಅಮ್ಮ ಹುಚ್ಚುಚ್ಚೆ ಕರೀದ.
ಬ್ರೋ ಅವನು ಒಂದಡಿ ಒಂದಡಿ ಇಲ್ಲ ಕರೆಕ್ಟ್ ಆಗಿ ಅವನು
ಉತ್ತರ ಕರ್ನಾಟಕ ಒಳಗ ಹೊಸ ಡೈಲಾಗ್ ಐತಿ, ಹೆಂಗಾಯ್ತು ನಮ್ಮ ಹತ್ರ ಹಿಂಗಾಯ್ತು.
ಬ್ರೋ ಅವನು ಒಂದ್ ಮೊಳ ಅಷ್ಟಿಲ್ಲ ಬ್ರೋ, ಅವ್ರ ಅಮ್ಮನ ಕೆಯ ತಿಕಾಲ ಮಾತಾಡ್ತಾನೆ.
ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಗೆದ್ದೇ ಗೆಲ್ತಾರೆ ಆರ್ ಸಿ ಬಿ ಕಪ್ಪು, ಮಳಲಾಗದ ನಗುವಿನ ಅಪ್ಪು, ಜೈ ಪವರ್ ಸ್ಟಾರ್.
ಕೇಳಿ ಬ್ರೋ, ಇಲ್ಲಿ
C S K fans ಎಲ್ಲ ಬರೀ ಡೌ ಮಾಡಕ್ಕೆ ಇರೋದು. ನನ್ ಮಕ್ಳು ಬರೀ ಅವ್ರವ್ರ ಡೌ ಮಾಡ.
ಇನ್ನೊಂದ್ ಹೇಳ್ತೀನಿ ಇನ್ನೊಂದ್ ಹೇಳ್ತೀನಿ ಎಲ್ಲೆಲ್ಲೇ ಗಲ್ಲಿ ಹುಡುಗರು ಅಲ್ಲಲ್ಲಿ ಆರ್ ಸಿ ಬಿ ಹುಡುಗರು.
ಉಪ್ಪಿಗಿಂತ ರುಚಿ ಏನು ಇಲ್ಲ. ಆರ್ ಸಿ ಬಿ ಬಗ್ಗೆ ಮಾತಾಡಕ್ಕೆ ಯಾರು ಇಲ್ಲ.
ಇದು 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 ಆಕ್ಚುಲಿ ಅಂದ್ರೆ ಹೊಸ ಅಧ್ಯಾಯ.
ಹೊಸ ಅಧ್ಯಾಯ.
ಸಾಂಗ್ ಮಗ.
ಏ ಗುರು, ಇನ್ನೊಂದ್ ಹೇಳ್ತೀನಿ, ಹಿಂದೆ ಹುಟ್ಟಿಲ್ಲ ಮುಂದೆ ಹುಟ್ಟುವುದಿಲ್ಲ ಆರ್ ಸಿ ಬಿ ತರ.
ಲಾಸ್ಟ್ ಲಾಸ್ಟ್ ಬೆಂಚ್, ನಮ್ಮ ಲಾಸ್ಟ್ ಲಾಸ್ಟ್ ಅಂತಾರಲ್ಲ, ಲಾಸ್ಟ್ ಬೆಂಚ್ ನ ಆರ್ ಸಿ ಬಿ ನಮ್ಮದು. ಲಾಸ್ಟ್ ಬೆಂಚ್ ನ ಆರ್ ಸಿ ಬಿ ನಮ್ಮದು.
ಬ್ರೋ, ನಮ್ ತಮ್ಮ ವಿರಾಟ್ ಕೊಹ್ಲಿ ಬಿಗ್ ಫ್ಯಾನು.
ಯಾರೇ ಹೇಳಲಿ ನಮ್ಮದೇ ಹಾವಳಿ ತುಂಟು ಟಕ ಟಕ.
ಈ ಸಲ ಕಪ್ ನಮ್ದೇ.
ವಿರಾಟ್ ಕೊಹ್ಲಿ ಕೊಟ್ಟಿರೋ ಕಿಕ್ಕು ಬೇರೆಯವರೆಲ್ಲ ಫುಲ್ ಸಿಕ್ಕು. ಏ R C B, R C B.
ಇವತ್ತು ಮಳೆ ಯಾಕೆ ಬಂತು ಗೊತ್ತಾ? ನಮ್ಮ ಹತ್ರಿಂದ ನಮ್ಮ ಹತ್ರಿಂದ ಕಾಪಾಡಕ್ಕೆ ಸಿ ಎಸ್ ಸಿ ಅವ್ರಿಗೆ ಮಳೆ ಬಂತು. ನಾವೇನು ಮಾಡಕ್ ಆಗಲ್ಲ ಬ್ರೋ. ಅವರು ಬಂದ್ರು ನೋಡಿ, ಅಂಕಲ್ ಮಕ್ಳು ಲೈನ್ ಆಗಿ ಮಕ ತಿಕ್ಕ ಸೇಮ್ ಅವ್ರ ಮಕ ನಾಯಿ ತಿಕ್ಕ.